ಏ, ಯಾರೋ ಅದು ಆ ಮಕ್ಕಳೆಲ್ಲ ಯಾವಾಗ್ಲೂ ಮೊಬೈಲ್ ನೋಡ್ತಾನೆ ಇರ್ತಾರೆ. ಹೇಳಿದ ಮಾತು ಅರ್ಥ ಆಗಲ್ವಾ ಮಕ್ಕಳಿಗೆ? ಮೊಬೈಲ್ ನೋಡ್ಬೇಡಿ ಅಂದ್ರೆ ಯಾವಾಗ್ಲೂ ಮೊಬೈಲ್ ನೋಡ್ತಾ ಇರ್ತಾರಲ್ಲ, ಅವ್ರನ್ನೆಲ್ಲ ಇವತ್ತು ಹಿಡ್ಕೊಂಡು ಹೋಗ್ಬಿಡ್ತೀನಿ ನಾನು. <laughs> ಏಯ್, ನೀವು ಅಪ್ಪನ್ ಮಾತು ಕೇಳಲ್ಲ, ಅಮ್ಮನ್ ಮಾತು ಕೇಳಲ್ಲ, ದೊಡ್ಡೋರ್ ಮಾತುಗಂತೂ ಬೆಲೆನೇ ಕೊಡಲ್ಲ. ಮೊಬೈಲ್ ನೋಡ್ಬೇಡಿ ಅಂತ ಹೇಳಿದ್ರೆ ಅಮ್ಮನಿಗೆ ರೋಪ್ ಹಾಕಿ ಮೊಬೈಲ್ ಕಿತ್ಕೊಳ್ತೀರಾ? ನಿಮ್ಮನ್ನೆಲ್ಲ ಹಿಡ್ಕೊಂಡು ಹೋಗ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನನ್ ಬಿಟ್ಬಿಡು, ನನ್ನನ್ ಬಿಟ್ಬಿಡು. ನಾನ್ ಮೊಬೈಲ್ ನೋಡಲ್ಲ, ನನ್ ಮೊಬೈಲ್ ಜಾಸ್ತಿ ನೋಡಲ್ಲ, ಅಮ್ಮನಿಗೆ ತೊಂದರೆ ಕೊಡಲ್ಲ, ಅಮ್ಮನ್ ಮಾತು ಕೇಳ್ತೀನಿ, ಅಪ್ಪನ್ ಮಾತು ಕೇಳ್ತೀನಿ, ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ತೀನಿ, ನನ್ನನ್ ಬಿಟ್ಬಿಡು ಪ್ಲೀಸ್. ನಾನ್ ಸ್ವಲ್ಪ ಹೊತ್ತು ಮಾತ್ರ ಮೊಬೈಲ್ ನೋಡ್ಕೊಳ್ತೀನಿ, ಆಮೇಲೆ ಚೆನ್ನಾಗಿ ಓದ್ತೀನಿ, ಆಮೇಲೆ ಹೊರಗಡೆ ಹೋಗಿ ಮಕ್ಕಳ ಜೊತೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡ್ತೀನಿ. ಮೊಬೈಲ್ ನೋಡಲ್ಲ, ನನ್ನನ್ ಬಿಟ್ಬಿಡು.
ಏ, ಸುಳ್ಳು ಹೇಳ್ತೀಯಾ? ಸುಳ್ಳು ಹೇಳ್ತೀಯಾ? ಆ ನನಗ್ ಮೊಬೈಲ್ ನೋಡಲ್ಲ ಅಂತ ಹೇಳಿ ಆಮೇಲೆ ಅಮ್ಮನಿಗೆ ರೋಪ್ ಹಾಕಿ ಅಮ್ಮನ ಹತ್ರ ಹಠ ಮಾಡಿ ಮೊಬೈಲ್ ತಗೊಳ್ತೀಯ ನೀನು. ನಿನ್ನನ್ ಬಿಡಲ್ಲ ನಾನು. ನಿನ್ನನ್ ಇವತ್ತು ನಮ್ಮನೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕರ್ಕೊಂಡು ಹೋಗಿ ನಿನ್ನನ್ನು ಕಟ್ ಹಾಕ್ತೀನಿ. ಹೌದು.